ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ ಗೀತ ಸುನಾದ ಕಾರ್ಯಕ್ರಮ
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ ಎಂಟು ಗಂಟೆ ಮೂವತ್ತೈದು ನಿಮಿಷಕ್ಕೆ.
ಮರುಪ್ರಸಾರ ಸಂಜೆ ಆರು ಗಂಟೆ ಮೂವತ್ತು ನಿಮಿಷಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಓಂ ಶ್ರೀ ಕೃಷ್ಣಾಯ ನಮಃ. Janadhwani ಯ ಸಮಸ್ತ ಶ್ರೀಕೃಷ್ಣನ ಭಕ್ತರಿಗೆ ನಮಸ್ಕಾರಗಳು. ಗೀತಾ ಸುನಾದದ ಇಂದಿನ ಕಾರ್ಯಕ್ರಮದಲ್ಲಿ ನಾವು ಮೂರನೆಯ ಅಧ್ಯಾಯವಾಗಿರುವ ಕರ್ಮಯೋಗದ ಇಪ್ಪತ್ತನೆಯ ಶ್ಲೋಕದ ಬಗ್ಗೆ ತಿಳಿದುಕೊಳ್ಳೋಣ. ಆ ಶ್ಲೋಕ ಇಂತಿದೆ: ಕರ್ಮಣ್ಯೈವ ಹಿ ಸಂಸಿದ್ಧಿಂ ಆಸ್ಥಿತಾ ಜನಕಾದಯಃ ಲೋಕಸಂಗ್ರಹಮೇವಾಪಿ ಸಂಪಶ್ಯನ್ ಕರ್ತುಮರ್ಹಸಿ. ಕೇವಲ ಕರ್ಮಾನುಷ್ಠಾನದಿಂದಲೇ ಜನಕನೇ ಮುಂತಾದವರು ಪೂರ್ಣತೆಯನ್ನ ಪಡೆದರು. ಲೋಕ ಸಂಗ್ರಹದ ದೃಷ್ಟಿಯಿಂದಲಾದರೂ ನೀನು ಕರ್ಮವನ್ನು ಮಾಡಬೇಕು ಎಂಬ ಮಾತನ್ನ ಇಲ್ಲಿ ಕೃಷ್ಣ ಮತ್ತೊಮ್ಮೆ ಮಗದೊಮ್ಮೆ ಕರ್ಮದ ಬಗ್ಗೆ ತಿಳಿಸ್ತಾ ಇದ್ದಾನೆ. ಅದ್ರ ಜೊತೆಗೆ ಮತ್ತೊಂದು ಅಂಶವನ್ನ ನಾವಿಲ್ಲಿ ತಿಳಿಲೇಬೇಕು. ಏನಂದ್ರೆ, ಕರ್ಮದ ಮೂಲಕವೇ ನೀನು ಮುಕ್ತಿಯನ್ನ ಪಡಿಬಹುದು ಅಂತ ಹೇಳಿ ಕೃಷ್ಣ ಅರ್ಜುನನಿಗೆ ತಿಳಿಸ್ತಾ ಇದ್ದಾನೆ ಅಂತಂದ್ರೆ, ಕೇವಲ ಅರ್ಜುನ ಇದೀಗ ಪ್ರಥಮತವಾಗಿ ಕರ್ಮದ ಮೂಲಕ ಯುದ್ಧವನ್ನು ಮಾಡುವಂಥ ಅವನ ನಿಯತ ಕಾರ್ಯದ ಮೂಲಕ ಮುಕ್ತಿಯನ್ನ ಪಡಿತಾ ಇರುವಂಥ ಮೊದಲನೆಯ ಮಾನವ ಅಲ್ಲ, ಅವನು ಪ್ರಥಮ ಮನುಷ್ಯನೂ ಅಲ್ಲ. ಯಾಕಂದ್ರೆ ಕರ್ಮದಿಂದಲೇ ಮುಕ್ತಿಯನ್ನ ಪಡೆಯುವಂಥ ಒಂದು ದಾರಿ ಈ ಹಿಂದಿನಿಂದಲೂ ಇತ್ತು ಎಂಬುದನ್ನ ಕೃಷ್ಣ ತಿಳಿಸ್ತಾ ಇದ್ದಾನೆ. ಈ ದಾರಿನಲ್ಲಿ ಹಲವಾರು ಮಂದಿ ಹೋಗಿದ್ದಾರೆ. ಅದರಲ್ಲಿ ಉದಾಹರಿಸಬೇಕು ಅಂತಂದ್ರೆ ಜನಕ, ಅಶ್ವಪತಿ ಹೀಗೆ ಮುಂತಾದವರು ತಮ್ಮ ಪಾಲಿಗೆ ಬಂದ ಕರ್ಮವನ್ನ ಅನಾಸಕ್ತರಾಗಿ ಮಾಡಿಯೇ ಮುಕ್ತರಾಗಿದ್ದಾರೆ. ಅರ್ಜುನನೂ ಕೂಡ ಇವರನ್ನ ಅನುಸರಿಸಬಹುದು ಎಂದು ಕೃಷ್ಣ ತಿಳಿಸ್ತಾ ಇದ್ದಾನೆ. ಕರ್ಮವನ್ನ ಅನಾಸಕ್ತರಾಗಿ ಮಾಡಬಹುದು ಅಂತಂದ್ರೆ ಕೆಲಸವನ್ನ ನಾವು ಆಸಕ್ತಿ ಇಲ್ಲದೆ ಮಾಡುವಂಥದ್ದಲ್ಲ. ಕೆಲಸವನ್ನ ನಾವು ಶ್ರದ್ಧೆಯಿಂದ ಪ್ರಾಮಾಣಿಕತೆಯಿಂದಲೇ ಮಾಡಬೇಕು. ಆದ್ರೆ ಕೆಲಸದಿಂದ ಮೂಡುವಂಥ ಒಂದು ಫಲ ಇದೆಯಲ್ಲ, ಕೆಲಸದಿಂದಲೇ ದೊರೆಯುವಂಥ ಒಂದು ಜಯ ಅಪಜಯ, ಲಾಭ ನಷ್ಟ, ಸುಖ ದುಃಖಗಳೆಂಬ ಪರಿಣಾಮಗಳಿದೆಯಲ್ಲ ಅವುಗಳ ಮೇಲೆ ನಮ್ಮ ಆಸಕ್ತಿ ಇರಬಾರ್ದು ಅನ್ನುವಂಥದ್ದು ಕರ್ಮದ ಅನಾಸಕ್ತಿ ಅಂತ. ಹಾಗಾಗಿ ಇಲ್ಲಿಂದ ಶ್ರೀಕೃಷ್ಣನು ಲೋಕ ಸಂಗ್ರಹದ ದೃಷ್ಟಿಯಿಂದ ನೋಡಿದರೂ ಕೂಡ ನೀನು ಕರ್ಮವನ್ನು ಮಾಡಬೇಕಾಗಬಹುದು. ಅರ್ಜುನ ತನಗೇನೂ ಲಾಭ ಬೇಡ ಎಂದು ಕರ್ಮವನ್ನ ಬಿಡಬಹುದು. ತನಗೆ ಲಾಭ ಬೇಡದೇ ಇದ್ದರೂ ಕೂಡ ಆ ಕರ್ಮವನ್ನ ಬಿಡಬಾರ್ದು. ಯಾಕೆ ಅಂದ್ರೆ ತನಗೆ ಲಾಭ ಬೇಡದೇ ಇದ್ದರೂ ಕೂಡ ಆ ಕರ್ಮವನ್ನ ಪ್ರಪಂಚದಲ್ಲಿ ಇರುವಂತಹ ಸಜ್ಜನರಿಗೆ ಒಳ್ಳೆಯದಾಗಲಿ, ಅಧರ್ಮ ತಗ್ಗಲಿ, ಅನ್ಯಾಯ ಈ ಪ್ರಪಂಚದಿಂದ ನಾಶವಾಗಲಿ, ನ್ಯಾಯ ಇಲ್ಲಿ ಸ್ಥಾಪಿತವಾಗಲಿ, ಸಮಾಜಕ್ಕೆ ಒಳಿತಾಗಲಿ, ತನ್ನ ಪ್ರಜೆಗಳಿಗೆ ಸೌಖ್ಯ ಸಿಗಲಿ ಎಂಬ ದೃಷ್ಟಿಯಿಂದಲಾದರೂ ಮಾಡಬೇಕು ಅನ್ನುವಂಥ ಮಾತನ್ನ ಕೃಷ್ಣ ತಿಳಿಸ್ತಾ ಇದ್ದಾನೆ. ಕೆಲವೊಂದು ಕೆಲಸಗಳು ನಮಗೂ ಹೀಗೆ ಹಲವಾರು ಬಾರಿ ನಾನು ಯಾಕೆ ಮಾಡಬೇಕು, ಬಿಟ್ಟು ಬಿಡೋಣ ಅಂತೇಳಿ ನಮಗೆ ಅನ್ಸುತ್ತೆ. ಆದರೆ ಕೃಷ್ಣ ಇಲ್ಲಿ ಅರ್ಜುನನಿಗೆ ಹೇಗೆ ತಿಳಿಸ್ತಾ ಇದ್ದಾನೋ ನಮ್ಗಳಿಗೂ ಕೂಡ ಕೃಷ್ಣ ತಿಳಿಸ್ತಾ ಇದ್ದಾನೆ. ಹಲವಾರು ಬಾರಿ ಇದು ಯಾಕಪ್ಪ ಬೇಕು ನನಗೆ, ನಾನು ಯಾಕೆ ಈ ಒಂದು ಕಾರ್ಯಕ್ಕೆ ಸಿಗ್ಲಿಕ್ಬೇಕು, ಈ ಒಂದು ಮಾತಿಗೆ ನಾನ್ಯಾಕೆ ಸಿಗ್ಹಾಕೋಬೇಕು ಅಂತೇಳಿ ಪ್ರಶ್ನೆ ಬಂದಾಗ ಎದುರಿಸುವಂತಹ ಛಲವನ್ನ ನಾವು ತಗೊಳ್ಬೇಕು. ಯಾಕೆ ಅಂದ್ರೆ ಅಂಥ ಒಂದು ಘಟನೆಗಳಿಂದ, ಅಂತಹ ಒಂದು ಕಾರ್ಯದಿಂದ, ಅಂತಹ ಒಂದು ಕೆಲಸದಿಂದ ನನ್ನ ಕುಟುಂಬಕ್ಕೆ ಅಥವಾ ನನ್ನ ಮಿತ್ರರಿಗೆ ಅಥವಾ ನನ್ನ ಬಂಧುಗಳಿಗೆ ಅಥವಾ ಈ ಸಮಾಜಕ್ಕೆ ಅಥವಾ ನನ್ನ ಗ್ರಾಮಕ್ಕೆ ಒಳಿತಾಗ್ತಾ ಇದೆ ಅಂತಂದ್ರೆ ಆ ಒಂದು ಕೆಲಸ ಮಾಡುವುದರಲ್ಲಿ ನಾವು ಯಾವತ್ತೂ ಕೂಡ ಹಿಂಜರಿಬಾರ್ದು, ನಾವು ಯಾವತ್ತೂ ಕೂಡ ಇಟ್ಟ ಹೆಜ್ಜೆಯನ್ನ ಹಿಂದೆ ತಗೊಳ್ಬಾರ್ದು ಅನ್ನುವಂಥ ಮಾತನ್ನೇ ನಾವು ಕೂಡ ಇಲ್ಲಿ ಅರಿಯಬೇಕಾಗಿದೆ. ಯಾವಾಗ ಒಬ್ಬ ಮನುಷ್ಯ ಪ್ರಪಂಚದಲ್ಲಿರುವನೋ, ಯಾವಾಗ ಆ ಮನುಷ್ಯ ಪ್ರಪಂಚವನ್ನ ನೋಡ್ತಾ ಇರುವನೋ ಅಲ್ಲಿಯವರೆಗೂ ಕೂಡ ಈ ಪ್ರಪಂಚ ಅನ್ನುವಂಥದ್ದು ಸತ್ಯ. ಹಾಗಾಗಿ ಎಲ್ಲಿಯವರೆಗೂ ನಾವು ಈ ಸತ್ಯವನ್ನ ನೋಡ್ತಾ ಇರ್ತೇವೆಯೋ, ಈ ಸತ್ಯದೊಡನೆ ನಾವು ಬಾಳ್ತಾ ಇರ್ತೇವೋ ಅಲ್ಲಿರುವವರೆಗೂ ಕೂಡ ನಾವು ಅದನ್ನ ಸಾಧ್ಯವಾದಷ್ಟು ಚೆನ್ನಾಗಿ ಇಡಲು ಪ್ರಯತ್ನಿಸಲೇಬೇಕು. ನಮ್ಗೆಲ್ರಿಗೂ ಗೊತ್ತಿದೆ, ಪ್ರಪಂಚ ಕಾಣುವಂಥದ್ದು ಏನಿದೆ ಅದು ಸತ್ಯವಲ್ಲ, ಮತ್ತೊಂದೇ ಪ್ರಪಂಚ ಇದೆ, ಇದೆಲ್ಲ ಮಿಥ್ಯ, ಇದೆಲ್ಲ ಸುಮ್ಮನೆ ಅಂಥೇಳಿ. ಆದರೂ ಕೂಡ ಪ್ರಸ್ತುತ ನಾವು ನೋಡ್ತಾ ಇದ್ದೇವೆ, ಪ್ರಸ್ತುತ ನಾವಿಲ್ಲಿ ಬಾಳ್ತಾ ಇದ್ದೇವೆ, ಪ್ರಸ್ತುತ ನಾವು ಉಸಿರನ್ನ ಸ್ವೀಕರಿಸ್ತಾ ಇದ್ದೇವೆ, ಆಸ್ವಾದಿಸ್ತಾ ಇದ್ದೇವೆ. ಹಾಗಾಗಿ ಎಲ್ಲಿಯವರೆಗೂ ನಮಗೆ ಈ ಒಂದು ಭೂಮಿ, ಗಾಳಿ, ನೀರು, ಆಕಾಶ, ಅಗ್ನಿಯೊಂದಿಗೆ ನಾವಿಲ್ಲಿ ಬಾಳ್ತಾ ಇದ್ದೇವೆಯೋ ಅಲ್ಲಿಯವರೆಗೂ ನಾವು ಇದನ್ನ ಚೆನ್ನಾಗಿ ಇಡಲು ಪ್ರಯತ್ನಿಸಬೇಕು. ಅದು ಇಲ್ಲಿರುವಂಥ ಪ್ರತಿಯೊಬ್ಬರ ಕರ್ತವ್ಯ ಅನ್ನುವಂಥದ್ದನ್ನ ಕೃಷ್ಣ ನಮಗೆ ಎಚ್ಚರಿಕೆ ಕೊಡ್ತಾ ಇದ್ದಾನೆ.
ಆದ್ರೆ ಇಲ್ಲಿರುವಂಥ ನಮ್ಮೆಲ್ರಿಗೂ ಕೂಡ ಒಂದು ಸ್ವಾರ್ಥ ಇದೆ. ಅದಕ್ಕಾಗಿಯೇ ನಾವು ಕೆಲಸ ಮಾಡ್ತೀವಿ, ಅದಕ್ಕಾಗಿಯೇ ನಾವು ಕರ್ಮ ಮಾಡ್ತೀವಿ. ಆದರೆ ನೆನ್ಪಿಟ್ಕೊಳ್ಬೇಕು, ಈ ಎಲ್ಲ ಕರ್ಮಗಳು ಆಸೆಗಾಗಿ, ಸ್ವಾರ್ಥಕ್ಕಾಗಿ, ಕೇವಲ ನನಗಾಗಿ, ಕೇವಲ ನನ್ನ ಕುಟುಂಬಕ್ಕಾಗಿ ಮಾತ್ರ ನಾನು ಮಾಡ್ತಾ ಇರೋದು ಅಂತ ಹೇಳಂದ್ರೆ ಅದು ಮತ್ತೆ ನಮ್ಮನ್ನ ಬಂಧನಕ್ಕೆ ಗುರಿ ಮಾಡ್ತದೆ. ಎಲ್ಲಿಯವರೆಗೆ ರಜೋ ಪ್ರವೃತ್ತಿ ಅಂದ್ರೆ ರಾಜಸಿಕವಾದಂಥ ಒಂದು ಭಾವ ನಮ್ಮಲ್ಲಿ ಇದೆಯೋ ಅಲ್ಲಿಯವರೆಗೆ ಕರ್ಮ ಮಾಡದೆ ಇರೋದಕ್ಕೆ ಆಗೋದಿಲ್ಲ. ಸ್ವಾರ್ಥತೆಯಿಂದ ಪಾರಾಗಬೇಕು ಅಂತಂದ್ರೆ ನಾವು ಮತ್ತೊಂದನ್ನ ಹಿಡಿಲೇಬೇಕು. ನಾವಿರುವಂತಹ ಏಣಿಯ ಮೆಟ್ಟಿಲನ್ನ ಬಿಡಬೇಕಾದ್ರೆ ನಾವು ಕೆಳಗಡೆ ಬರಬೇಕು ಅಥವಾ ಮೇಲ್ ಹೋಗ್ಬೇಕು ಅಲ್ವಾ? ನಾವು ಏಣಿ ಹಿಡ್ಕೊಂಡು ಮೆಟ್ಲನ್ನ ಹತ್ತಿ ಅರ್ಧ ದಾರಿಯಲ್ಲಿ ನಿಂತು ಕೈ ಬಿಟ್ಬಿಟ್ರೆ ಕೆಳಗೆ ಬಿದ್ದು ಏಟಾಗ್ಬೇಕಾಗತ್ತೆ ಅಥವಾ ನಮ್ಮ ಮೂಳೆ ಮುರಿದು ಹೋಗೋ ಅಂತ ಪರಿಸ್ಥಿತಿಗಳು ನಿರ್ಮಾಣ ಆಗತ್ತೆ. ಹಾಗಾಗಿ ಸ್ವಾರ್ಥವೆಂಬ ಏಣಿಯನ್ನ ಹತ್ತುತ್ತಾ ಇದ್ದೀವಿ ಅಂತಂದ್ರೆ ಒಂದೋ ನಾವು ಹಿರಣ್ಯ ಕಶಿಪುವಿನ ತರ ಪೂರ್ಣ ಸ್ವಾರ್ಥತೆಯಿಂದ ಬದುಕಿ ಆ ಮೂಲಕ ಭಗವಂತನ ಸಂಪೂರ್ಣ ವಿರೋಧ ಮಾಡಿಕೊಂಡು ಮುಕ್ತಿ ಗಳಿಸ್ಬೇಕು, ಅಂದ್ರೆ ಏಣಿಯ ಮೆಟ್ಲನ್ನ ಪೂರ್ಣ ಹತ್ತು ಬಿಡಬೇಕು, ಅಥವಾ ಏಣಿಯಿಂದ ನಿಧಾನವಾಗಿ ಕೆಳಗಿಳಿದು ಶರಣಾಗತಿಯನ್ನ ಹೊಂದ್ಬಿಟ್ರು ಕೂಡ ಭಗವಂತನಿಗೆ ಪ್ರಹ್ಲಾದನ ರೀತಿ ಆತ ಬಂದು ನಮ್ಮನ್ನ ಅಪ್ಕೊಂಡ್ಬಿಡ್ತಾನೆ. ಹಾಗಾಗಿ ಮೆಟ್ಟಿಲನ್ನ ಪೂರ್ಣವಾಗಿ ಏರ್ಬೇಕು ಅಥವಾ ಪೂರ್ಣವಾಗಿ ಕೆಳಗಿಳಿದಾಗ ನಾವು ಏಣಿಯಿಂದ ಬೀಳುವಂತಹ ಸಂಭವ ಉದ್ಭವಿಸೋದಿಲ್ಲ. ಅದೇ ಲೋಕ ಕಲ್ಯಾಣ ದೃಷ್ಟಿ. ಹಾಗಾಗಿ ನಮ್ಮ ಕಾರ್ಯ ಯಾವತ್ತಿದ್ರೂ ಕೂಡ ಲೋಕಹಿತಕ್ಕಾಗಿ, ಲೋಕ ಸಮೃದ್ಧಿಗಾಗಿ ನಾವು ನಡೆಸಿದಾಗ ಮಾತ್ರ ನಮ್ಮ ಬದುಕಿಗೂ ಒಂದು ಸಾರ್ಥಕತೆ ಸಿಗುತ್ತೆ. ಮರಳುಗಾಡಿನಲ್ಲಿ ಸಸಿಗಳೆಂದೂ ಬೆಳೆಯೋದಿಲ್ಲ. ಪ್ರತಿಯೊಂದು ಜೀವಿಯು ಹೊರ ಪ್ರಪಂಚದ ಅತ್ಯಂತ ಅನುಕೂಲಕರ ಸ್ಥಿತಿಯಲ್ಲಿರುವುದು ಪ್ರಕೃತಿಯ ನಿಯಮ. ಈ ದೃಷ್ಟಿಯಿಂದ ಗಮನಿಸಿದಾಗ ಕ್ಷತ್ರಿಯ ರಾಜಕುಮಾರನಾದ ಅರ್ಜುನನು ಅಪಾಯವನ್ನು ಎದುರಿಸುವ, ಶತ್ರುಗಳನ್ನು ಯುದ್ಧ ಮಾಡುವ, ನ್ಯಾಯವನ್ನು ರಕ್ಷಿಸಿ ಶಾಂತಿಯನ್ನು ಕಾಪಾಡುವ ಸಂದರ್ಭವನ್ನು ಪಡೆದಿದ್ದಾನೆ. ಹಾಗಿರುವಾಗ ತಾನು ಯುದ್ಧ ಮಾಡೋದಿಲ್ಲ ಅಂತ ಹೇಳಿ ಯುದ್ಧಕ್ಕೆ, ರಣರಂಗದ ಕ್ಷೇತ್ರಕ್ಕೆ ಬೆನ್ನು ಮಾಡಿ ಹೊರಟ್ರೆ ಅವನು ತನ್ನ ಪಾಲಿಗೆ ಬಂದಂತಹ ನಿಯತ ಕರ್ಮವನ್ನ ಮಾಡೋದಿಲ್ಲ ಅಂತ ಹೇಳಿ ಹೇಡಿಯಾಗಿಯೇ ಹೋಗುವಂತಹ ಸಂಭವ ಅಂತ ಅನ್ಸೋದಿಲ್ವಾ? ಹಾಗಿದ್ಮೇಲೆ ಕೃಷ್ಣ ಹೇಳ್ತಾ ಇದ್ದಾನೆ, ಅರ್ಜುನ ಇಷ್ಟೆಲ್ಲ ತಿಳ್ಕೊಂಡ್ಮೇಲೂ ನೀನು ಯುದ್ಧ ಮಾಡೋಲ್ವಾ ಹಾಗಿದ್ರೆ ಅಂತ ಹೇಳಿ ಕೃಷ್ಣನು ಇಲ್ಲಿ ಕೇಳ್ತಾ ಇದ್ದಾನೆ. ಅದಕ್ಕೆ ಮುದ್ದುರಾಮ ಏನ್ ಹೇಳ್ತಾನೆ ಕೇಳೋಣ ಬನ್ನಿ.
ನನಗಿಂತ ನೀ ಕಿರಿದು ಎಂದರದು ನಾನತ್ವ, ನನಗಿಂತ ನೀ ಕಿರಿದು ಎಂದರದು ನಾನತ್ವ, ಸರಿಸಮಾನತೆಯ ನಡೆಯಲಿದೆ ಬಂಧುತ್ವ, ಸರಿಸಮಾನತೆಯ ನಡೆಯಲಿದೆ ಬಂಧುತ್ವ, ಈ ಮೇಲು ಕೀಳೆನುವ ಭಾವ ಅದೇ ಅಂಧತ್ವ, ಈ ಮೇಲು ಕೀಳೆನುವ ಭಾವ ಅದೇ ಅಂಧತ್ವ, ಸಮತೆಯೇ ಸುಖತತ್ವ ಮುದ್ದು ರಾಮ, ಸಮತೆಯೇ ಸುಖತತ್ವ ಮುದ್ದು ರಾಮ. ಮೇಲು ಕೀಳು, ಆ ಕೆಲಸ ಚಿಕ್ಕದ್ದು ಈ ಕೆಲಸ ದೊಡ್ಡದ್ದು ಅಂಥೇಳಿ ನಾವು ಅಂಧತ್ವವನ್ನು ತೆಗೆದುಕೊಂಡ್ರೆ ಸರಿಸಮಾನತೆಯ ಬದುಕು ನಮ್ಮದಾಗೋದಿಲ್ಲ. ಹಾಗಾಗಿ ಸಮತೆಯಿಂದ ಬದುಕಿದಾಗ ಮಾತ್ರ ಸುಖತತ್ವ ನಮ್ಮ ಪಾಲಿಗೆ ಆಗತ್ತೆ ಅಂತ ಹೇಳಿ ಮುದ್ದುರಾಮನು ಕೂಡ ಹೇಳ್ತಾ ಇದ್ದಾನೆ. ಅತ್ತ ಕಡೆ ನಮ್ಮ ಚಿತ್ತ ಹರಿಯಲಿ. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.